ನಮಸ್ತೆ.
ಸರ್, ನಿಮ್ಮ ಊರ ಹೆಸರು ಹೇಳ್ಬೋದಾ? ಯಾವ ಡಿಸ್ಟಿಕ್ಕು ಏನು?
ಬಾಗಲಕೋಟೆ ಜಿಲ್ಲೆ, ಜಮಖಂಡಿ ತಾಲೂಕು, ಮೈಗೂರು ಗ್ರಾಮ.
ಮೈಸೂರು ಗ್ರಾಮ. ಸರ್, ಈ ಕಬ್ಬ ಬೆಳೆದಿದ್ದೀರಿ, ಎಷ್ಟು ತಿಂಗಳಾಯ್ತು ಈಗ ನಾಟಿ ಮಾಡಿದ್ದು?
ಬರೀ 6.5 ತಿಂಗಳು.
6.5 ತಿಂಗಳಾಯ್ತು. ಈಗ ಈ ಕಬ್ಬನ್ನ ಏನು ಕೊಡ್ತಾ ನಾಟಿ ಕೊಡ್ತಾ ಇದ್ದೀರಿ, ಏನು ಕೊಡ್ತಾ ಇದ್ದೀರಿ ಈಗ?
ಇದು ಸಾವಯವ.
ಅಲ್ಲ, ನೀವು ಕಬ್ಬನ್ನ ಈಗ ನೀವು ಆಲ್ರೆಡಿ ಫ್ಯಾಕ್ಟ್ರಿ ಕಳಿಸ್ತಾ ಇದ್ದೀರಾ?
ಇಲ್ರಿ, ಈಗ ಕಬ್ಬಿನ ಬೀಜ ಕೊಂಡದ್ರಿ.
ಬೀಜ ಕೊಂಟೈತೆ ಅಂದ್ರೆ ನಾಟಿ ಮಾಡಕ್ಕೆ?
ಹಾಂ, ನಾಟಿ ಮಾಡಕ್ಕೆ ಇದನ್ನ ಇದನ್ನ ಮಾಡ್ತಾರೆ ರೀ.
ಬೀಜ.
ಯಾಕಂದ್ರೆ ಅದು ಬೀಜದ ಬೀಜ.
ಬೀಜ ಮಾಡಕ್ಕೆ ಇದನ್ನ ಯೂಸ್ ಮಾಡ್ತಾ ಇದೀರಿ.
ಬೀಜ ಮಾಡ್ಲಕ್ಕ ಇದು ಕಬ್ಬು. ಇದು ಫ್ಯಾಕ್ಟ್ರಿ, ಗುಳಗುಂಟಿ ಫ್ಯಾಕ್ಟ್ರಿನವರು ಬೀಜ ಮಾಡ್ಲಕ್ಕ ಇದನ್ನ ನಾಟಿ ಕೊಡ್ತಾರೆ.
ಫ್ರೆಂಡ್ಸ್, ಈ ಕಬ್ಬು ಆಲ್ರೆಡಿ ನಾಟಿ ಮಾಡಿ 6 ತಿಂಗಳಾಗೈತೆ, 6.5 ತಿಂಗಳು, 6.5 ತಿಂಗಳು ಆಲ್ರೆಡಿ ನಾಟಿಗೆ ಹೋಯ್ತೈತೆ.
ಹಾಂ, ನಾಟಿ ಹೋಯ್ತಾರೆ.
ನಾಟಿಗೆ ಹೋಯ್ತೈತೆ ಆಲ್ರೆಡಿ.
ಸೈದಾಪುರ ಇದನ್ನ ಸಮಿ ಸಿದ್ದಾಪುರ ಗುಳಗುಂಟಿ ಫ್ಯಾಕ್ಟ್ರಿ.
ನಮ್ಮ ಮೂಲ ಉದ್ದೇಶ ವಿಡಿಯೋ ಮಾಡ್ಬೇಕಂದ್ರೆ ಏನ್ ಕಾರಣ ಅಂದ್ರೆ, ಹಲವಾರು ರೈತರು ಆರ್ಗ್ಯಾನಿಕ್ ಆಗಿ ಏನು ಬೆಳೆಯಕ್ಕಾಗಲ್ಲ ಅನ್ನೋ ಮೈಂಡ್ ಸೆಟ್ ಇಟ್ಕೊಬಿಟ್ಟಿರ್ತಾರೆ. ಈ ಬೆಳೆಗೆ ನಾವು 6, 6.5 ತಿಂಗಳಿಂದ ಬಂದು ಮೀಟ್ ಮಾಡಿದಾಗ ನಮ್ಗೆ ಒಪ್ಕೊಂಡು ನಮ್ಮ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ರು. ಹೆಂಗ್ ಯೂಸ್ ಮಾಡಿದ್ರು ಅಂದ್ರೆ, ಪ್ರತಿ ವರ್ಷ ಒಂದು 10 ಬ್ಯಾಗು ಯೂರಿಯಾ, ಸುಫಲ, DIP ಹಾಕ್ತಿದ್ದಂಥ ರೈತರು ಇಷ್ಟು ಇಳುವರಿ ತಗೋತಿರ್ಲಿಲ್ಲ. ಈ ಸಲ ಏನ್ ಮಾಡ್ದು ಅಂದ್ರೆ, ಅದ್ರಲ್ಲಿ 80% ನಿಲ್ಸ್ಬಿಟ್ಟು ಬರೀ 20% ಯೂರಿಯಾ, ಕೆಮಿಕಲ್, DIPಗಳು ಹಾಕ್ಸಿ ಮಿಕ್ಕಿದ 80% ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಹಾಕ್ಸಿದೀವಿ.
ಹೌದು.
ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಹಾಕಿರೋದ್ರಿಂದ ನಿಮ್ಗೆ ಏನ್ ಸಂತೋಷ ಆಯ್ತಾ ಸರ್?
ಹಾಂ, ಸಂತೋಷ ಇದೆ.
ಹೆಂಗ್ ಬಂದೈತೆ ಕಬ್ಬು?
ಈ ಕಬ್ಬು ಚಲೋ ಬಂದ್ರಿ, ನೆಲ ಮೆದುವಾಗೈತಿ, ಕಬ್ಬು ಮೆತ್ತ ಹೊಡತ್ರಿ, ಕಬ್ಬು ಮೆತ್ತ ಅಗದಿ. ಎಲ್ಲಾರು ರೈತರು ಬಂದ್ರೆ ನಾವೆಲ್ಲ ನಮಗೆ ಬೀಜಕ್ಕೆ ಇರಲಿ, ನಮಗೆ ಬೀಜಕ್ಕೆ ಇರಲಿ, ಎಲ್ಲರೂ ಬೀಜಕ್ಕೆ ಫ್ಯಾಕ್ಟ್ರಿನವ್ರು ಸುಖ ತರು ಮಾಡಕ್ಕೆ ನಾಟಿ ಮಾಡಕ್ಕೆ ತೊಂದ್ರೆ.
ಫ್ಯಾಕ್ಟ್ರಿ ನಾಟಿ ಮಾಡಕ್ಕೆ ಯೂಸ್ ಮಾಡ್ತಾವ್ರೆ.
ಹೌದು ಹೌದು ರೀ.
ನೋಡಿ ರೈತರೆ, ನಮ್ಮ ಇಳುವರಿ ಒಂದು ಜಾಸ್ತಿ ಮಾಡ್ಕೋಬೇಕು ಅಂದ್ರೆ ಪ್ರತಿ ವರ್ಷ ನಮ್ಮ ಕೆಮಿಕಲ್ಸ್ನ ಕಮ್ಮಿ ಮಾಡಿಲ್ಲ ಅಂದ್ರೆ ಪ್ರತಿ ವರ್ಷ ನಮ್ಮ ಇಳುವರಿ ಕಮ್ಮಿ ಆಯ್ತೈತೆ. ಇವತ್ತು 10 bag urea, DIP, Suphala use ಮಾಡ್ಬಿಟ್ಟು ನಾವು ಒಂದು 30ರಿಂದ 40 ಟನ್ ತಗೋತಾವ್ರೆ ಈ ಭಾಗದ ರೈತರುಗಳು. ನಾನು ಹೇಳೋದೇನು ಅಂದ್ರೆ, ಪ್ರತಿ ವರ್ಷ ನೀವು ಕೆಮಿಕಲ್ಸ್ ಜಾಸ್ತಿ ಮಾಡ್ದಂಗೆಲ್ಲ ಇಳುವರಿ ಕಮ್ಮಿ ಆಯ್ತೈತೆ. ದಯವಿಟ್ಟು ನಿಮ್ಮ ನಿಮ್ಮ ಭೂಮಿಯನ್ನು ಸಬ್ ಮಾಡಬೇಕು. ಸಬ್ ಹೆಂಗ್ ಮಾಡಬೇಕು ಅಂದ್ರೆ, ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಯೂಸ್ ಮಾಡಿಕೊಂಡು, ಕೆಮಿಕಲ್ಸ್ನ ಕಮ್ಮಿ ಮಾಡಿಕೊಂಡು, ನಿಮ್ಮ ಇಳುವರಿ ಜಾಸ್ತಿ ಮಾಡಿಕೊಂಡು ಭೂಮಿ ಸಬ್ಬು. ಭೂಮಿ ಹೆಂಗ್ ಸಬ್ಬಾಗಬೇಕು ಅಂದ್ರೆ, ಇದು ತೋರಿಸಿ ಸರ್, ಭೂಮಿ ಸ್ಮೂತ್ ಆಗಬೇಕು. ಹಿಂಗೆ ನೋಡಿ, ಮಣ್ಣು ಹೆಂಗೈತೆ ಅಂದ್ರೆ ಭೂಮಿ ಸ್ಮೂತ್ ಆಗಬೇಕು. ಹಿಂಗೆ ಭೂಮಿ ಸ್ಮೂತ್ ಆದಾಗ ಇಳುವರಿ ಜಾಸ್ತಿ ಬರುತ್ತೆ, ಮತ್ತೆ ಭೂಮಿ ಫಲವತ್ತತೆನೂ ಜಾಸ್ತಿ ಆಗುತ್ತೆ.
ಹೌದು.
ಈ ರೀತಿ ಭೂಮಿ ಫಲವತ್ತತೆ ಜಾಸ್ತಿ ಆದ್ರೆ ಆಟೋಮೆಟಿಕ್ ಇಳುವರಿ ಜಾಸ್ತಿ ಆಯ್ತದೆ ಸರ್, ಮತ್ತೆ ರೋಗಗಳು ಅವಾಯ್ಡ್ ಆಯ್ತದೆ. ಈ ರೀತಿ ನಮ್ಮ ರೈತರು ಚೆನ್ನಾಗಿ ಬೆಳೆದವ್ರೆ ಸರ್. ನೀವು ಬೇರೆಯವ್ರಿಗೆ ಹೇಳ್ಬೋದಾ ಇದನ್ನ ಮಾಹಿತಿ?
ಹೇಳ್ತಾರೆ, ಹೇಳೋದಿದ್ರಿ. ಯಾರು ಬೀಜ ತೊಗೊಂಡು ಅಂತಾರೆ, ಅವ್ರಿಗೆಲ್ಲರಿಗೂ ಹೇಳೋದಿವಿ.
ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಯೂಸ್ ಮಾಡ್ಬೋದಾ ನೆಕ್ಸ್ಟ್ ಇಂದ?
ಏನ್ ಮಾಡ್ಬೋದು.
ಹಾ?
ನಾವು 100ಕ್ಕೆ 100 ಮಾಡ್ತೀವಿ.
ಬೆಸ್ಟ್. ಎಲ್ಲ ರೈತರು ಹೇಳ್ತಾರೆ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಫೇಲ್ಯೂರ್ ಅಂತ. Organic products.